ಶಿವರಾಮೇಗೌಡರು ಕರವೇ ಅಧ್ಯಕ್ಷರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಅಮ್ಮ. ನಮಸ್ಕಾರ.
ಸರ್, ನಾಳೆ ಕೋರ್ಟಲ್ಲಿ ಏನಾಗುತ್ತೋ ಏನು ಬಿಡುತ್ತೋ ಅದು ಬೇರೆ, ಆದರೆ ಕನ್ನಡಿಗರಾಗಿ ಸರ್, ಅದು ಯಾವುದೇ ಭಾಷೆ ಮಾತಾಡ್ತಾ ಇರ್ಬೋದು ಕರ್ನಾಟಕದಲ್ಲಿ, ಆದರೆ ಅವರೆಲ್ಲರೂ ಕೂಡ ನಮ್ಮ ರಾಜ್ಯದಲ್ಲಿದ್ದ ಮೇಲೆ ಅವ್ರು ಕನ್ನಡಿಗರೇ.
ಖಂಡಿತ
ಕನ್ನಡಿಗರು ಯಾವ ರೀತಿ ಈ ವಿಚಾರವನ್ನ ನೋಡಬೇಕು ಮತ್ತು ಹೇಗೆ ತಮ್ಮ ಬದ್ಧತೆಯನ್ನು ಪ್ರದರ್ಶಿಸಬೇಕು ಅನ್ನೋದು ತಮ್ಮ ಅಭಿಪ್ರಾಯ.
ನನ್ನ ಅಭಿಪ್ರಾಯದಲ್ಲಿ ಈ ನೆಲದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸ್ವಾಭಿಮಾನಿ ಕನ್ನಡಿಗನು ಇದು ಕನ್ನಡದ ಅಸ್ಮಿತೆ ವಿಷಯವಾಗಿ ತೆಗೆದುಕೊಂಡು ಆ ಸಂಪೂರ್ಣವಾಗಿ ಅಸಹಕಾರ, ಏನು ಟೆಕ್ನಿಕಲಿ ಬ್ಯಾನ್ ಅನ್ನೋ ಪದ ಬಳಸಬಾರ್ದು ಅಂತಾರಲ್ಲ, ಅಸಹಕಾರವನ್ನು ತೋರಿಸೋದ್ರ ಮುಖಾಂತರ ಆ ಸಿನಿಮಾವನ್ನ ಮೂಲೆ ಗುಂಪು ಮಾಡಬೇಕು.
ಹ್ಮ್ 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 ಹ್ಮ್
ಕೋರ್ಟಲ್ಲಿ ಏನಾಗುತ್ತೋ ಏನ್ ಬಿಡುತ್ತೋ ಅದು ತೀರ್ಮಾನ. ಆದ್ರೆ ನಮ್ಮಲ್ಲಿ ನಮ್ಮ ಮನದಾಳದಲ್ಲಿ ಈ ಸಿನಿಮಾಗೆ ಸಂಪೂರ್ಣ ಕನ್ನಡಿಗರಿಂದ ನಿಷ್ಕ್ರಿಯ ಪ್ರತಿಕ್ರಿಯೆ, ಅಂದ್ರೆ ಪ್ರತಿಕ್ರಿಯೆ ಬರಬಾರ್ದು ಅದಕ್ಕೆ ಯಾವುದೇ ರೀತಿದು ಈ ರೀತಿಯಲ್ಲಿ ಬರಬಾರ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಕನ್ನಡಿಗರು ಕನ್ನಡಿಗರು ಅಂತ ಹೇಳಿದ್ರಿ, ಕನ್ನಡಿಗರು ನಿಜ ಅದು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇಡೀ ತಮಿಳ್ ಚಿತ್ರರಂಗ ಹೆಂಗೆ ಕಮಲ್ ಹಾಸನ್ಗೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ, ಅದೇ ರೀತಿ ಕನ್ನಡದ ನಟರು ಅಂತ ಇದಾರಲ್ಲ, ಕನ್ನಡದಲ್ಲೇ ಬದುಕಿ ಕನ್ನಡದಲ್ಲೇ ಬಾಳಿ ಕನ್ನಡದಲ್ಲೇ ಹೆಸರೇಳಿ ಕನ್ನಡದಿಂದ ಬೆಳೆದು ದೊಡ್ಡವರಾಗಿದ್ದಾರಲ್ಲ, ಅವ್ರುಗಳು ಸ್ವಲ್ಪ ಆ ಬುದ್ಧಿನ ಕಲ್ತ್ಕೊಂಡ್ರೆ ಬಹಳ ಒಳ್ಳೇದಮ್ಮ.
ಹೌದು ಹೌದು. ಹ್ಮ್ ಹ್ಮ್ ಬುದ್ಧಿ ಕಲ್ತ್ಕೊಳ್ಳೋದಲ್ಲ ಸರ್, ಬುದ್ಧಿ ಇಲ್ದೇನೆ ಆಗ್ತಾರ. ಬಟ್ ಒಂದಂತೂ ಸತ್ಯ, ಈ ವಿಚಾರದಲ್ಲಿ ಸರ್ ಪ್ರತಿಯೊಬ್ಬ ಕನ್ನಡಿಗರು ತಮ್ಮ ಬದ್ಧತೆನ ಪ್ರದರ್ಶನ ಮಾಡಬೇಕು.
ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇದೆ.
ಯಾರು ಕೂಡ ತಮಿಳುನಾಡಿನ ತಮಿಳಿಗರು ಯಾರು ಕೂಡ ಕಮಲ್ ಹಾಸನ್ಗೆ ಹೀಗೆ ಮಾತಾಡಿ ಅಂತ ಹೇಳಿಲ್ಲ. ಆತ ಎದಕ್ಕೆ ಮಾತಾಡಿದ್ನೋ ನಮಗೂ ಗೊತ್ತಿಲ್ಲ, ಆದ್ರೆ ತಮಿಳು ಜನ ಅವ್ರ ಪರ ನಿಂತಿದ್ದಾರೆ.
ಖಂಡಿತ ಖಂಡಿತ. ಗೊತ್ತಿಲ್ಲ,
ಆದರೆ ಕನ್ನಡದ ಬಗ್ಗೆ ಆತ ಮಾತಾಡಿದ ಮಾತು ತಪ್ಪು ಅಂತ ಗೊತ್ತಾದ ಮೇಲೂ ನಾವು ಕನ್ನಡಿಗರು ಕನ್ನಡ ಪ್ರೇಮವನ್ನ ತೋರಿಸ್ಲಿಲ್ಲ ಈ ವಿಚಾರದಲ್ಲಿ ಅಂತಂದ್ರೆ
ಅವನು ಪುರಾವೆ ಇಟ್ಕೊಂಡು ಮಾತಾಡೋದ್ನು. ಕನ್ನಡದ ಅದು ಇನ್ನೊಬ್ರಿಲ್ಲ.
ನಮ್ಮಂತ ದೌರ್ಭಾಗ್ಯವಂತರು ಈ ಪ್ರಪಂಚದಲ್ಲಿ ಯಾರು ಇಲ್ಲ ಅಂತ ಅನ್ಸುತ್ತೆ.
ಇತಿಹಾಸದಲ್ಲಿ ಇಂಥ ಸಂದರ್ಭ ಬರ್ತದೆ. ಯಾಕಂದ್ರೆ ನಮ್ಮಲ್ಲಿ ಕನ್ನಡದ ಅಭಿಮಾನಕ್ಕೆ ಇದಕ್ಕೆ ಯಾವುದಕ್ಕೂ ಕೊರತೆ ಇಲ್ಲ. ಆದ್ರೆ ಇತ್ತೀಚೆಗೆ ಆ ಶಕ್ತಿಗಳು ಸ್ವಲ್ಪ ಕುಂದಿದೆ ಅಂತಕ್ಕಂಥ ನೋವು ನಮ್ಮಲ್ಲಿದೆ.
ಈ ಹಿಂದಿ ಹೇರಿಕೆ ವಿಚಾರದಲ್ಲಿ ಹಿಂದಿ ವಾಲಾಗಳಿಗೆ ಸಲಾಮ್ ಹೊಡೆಯುವಂತ ಜನ ಬಹಳ ಆಗ್ಬಿಟ್ಟಿದ್ದಾರೆ ಸರ್. ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಏನ್ ದೊಡ್ಡ ಕನ್ನಡ, ಏನ್ ದೊಡ್ಡ ಕನ್ನಡ, ಇದೇನು ಕನ್ನಡ, ಇದೇನು ಹೋರಾಟಗಾರರು ಅಂತೆಲ್ಲ ಮಾತಾಡ್ತಾರೆ.
ಹೌದೌದೌದು, ನಮ್ಮವರೇ ಆಗಿದ್ದಾರೆ. ಹ್ಮ್ ಹ್ಮ್ ಹೌದು.
ಅವ್ರಿಗೊಂಥರ ಹುಚ್ಚು. ಆಯ್ತು ಸರ್, ನೋಡೋಣ ಏನಾಗುತ್ತೆ ಅಂತ. ಯೂಟ್ಯೂಬರ್ಸ್ ಎಲ್ಲ ರಿವ್ಯೂ ಮಾಡಬಾರ್ದು ಅಂತ ಏನೋ ಹೇಳಿದ್ದೀರಂತೆ ನೀವು.
ನಾನಾ?
ಹಾ, ಹೇಳಿಲ್ವಾ ನೀವು? ನೀವಲ್ವಾ ಅದು?
ಇಲ್ಲ, ನಾನು ಆ ಥರ ಏನು ಹೇಳಿಲ್ಲ.
ಅದೇ ಅಂದರೆ ಯೂಟ್ಯೂಬರ್ಸ್ ಎಲ್ಲ ಈ ಸಿನಿಮಾ ರಿವ್ಯೂ ಮಾಡಬೇಡಿ, ಅಸಹಕಾರ ತೋರಿಸಿ ಅಂತ, ಪ್ರಚಾರ ಕೊಡಬೇಡಿ ಅಂತ.
ಪ್ರಚಾರ ಕೊಡಬೇಡಿ ಅಂತ ಹೇಳಿದ್ದೀನಿ.
ಹಾಂ ಸರಿ sir, thank you very much ಶಿವರಾಮೇಗೌಡ್ರೆ, ನಮಸ್ತೆ.
ಸರಿ, ನಮಸ್ಕಾರ ನಮಸ್ಕಾರಮ್ಮ, ನಮಸ್ಕಾರ.